ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನಾದ್ಯಂತ ಕಳೆದ ಎರಡು ತಿಂಗಳಿನಿಂದ ಆಹಾರ ಧಾನ್ಯಗಳನ್ನು ವಿತರಿಸಲು ತುಂಬಾ ಸಮಸ್ಯೆ ಆಗಿರುತ್ತದೆ. ಸದರಿ ತಿಂಗಳಿನಲ್ಲಿ ಸುಮಾರು ಹದಿನೈದು ದಿನಗಳಿಂದ ಸರ್ವ ಸಮಸ್ಯೆ ಆಗಿರುವುದರಿಂದ ಆಹಾರ ಧಾನ್ಯಗಳನ್ನು ವಿತರಿಸಲು ಸಾಧ್ಯವಾಗುತ್ತಿಲ್ಲ. ಈ ತಿಂಗಳ ಅಂತ್ಯಕ್ಕೆ ಕೇವಲ ಐದು ದಿನಗಳು ಮಾತ್ರ ಉಳಿದಿದ್ದು ಪಡಿತರ ಕಾರ್ಡ್ದಾರರಿಗೆ ಆಹಾರ ಧಾನ್ಯಗಳನ್ನು ವಿತರಿಸಲು ತುಂಬಾ ಕಷ್ಟಕರವಾಗಿದೆ. ಕಾರ್ಡ್ದಾರರು, ಅಂಗವಿಕಲರು, ಮಹಿಳೆಯರು, ವೃದ್ಧರು ದಿನವಿಡೀ ತಮ್ಮ ಕೂಲಿ ಕೆಲಸವನ್ನ ಬಿಟ್ಟು ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಲ್ಲಬೇಕಾದ ನ್ಯಾಯಬೆಲೆ ಅಂಗಡಿಯ ಕಾರ್ಡುದಾರರು ವಿತರಕರಿಗೆ ಮತ್ತು ಆಹಾರ ಇಲಾಖೆಯವರಿಗೆ ಇಡೀ ಶಾಪವನ್ನ ಹಾಕುತ್ತಿದ್ದಾರೆ. ಲಭ್ಯವಿರುವ ವಿತರಕರಿಗೆ ತುಂಬಾ ಒತ್ತಡದ ಪರಿಸ್ಥಿತಿ ನಿರ್ಮಾಣಕ್ಕೆ. ಆದ್ದರಿಂದ ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಸಮಯದ ಅಭಾವ ತುಂಬಾ ಕಡಿಮೆ ಫಲಿತಾಂಶದ ಸರ್ವರ್ ತೊಂದರೆ ಆದಷ್ಟು ತುರ್ತಾಗಿ ಸರಿಪಡಿಸಿ ಪಡಿತರದಾರರಿಗೆ ಆಹಾರ ಧಾನ್ಯವನ್ನ ಹಂಚಿಕೆ ಮಾಡಲು ಅನುಕೂಲ ಮಾಡಿಕೊಡಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಟಿಎಂ ಚನ್ನಬಸವ ಶಾಸ್ತ್ರಿ, ಅಧ್ಯಕ್ಷರಾದ ಕೆ ಮಂಜುನಾಥ್, ಉಪಾಧ್ಯಕ್ಷರಾದ ಎಂಪಿ ಪಂಪನಗೌಡ, ಕಾರ್ಯದರ್ಶಿ ಎಂಡಿ ಫಯಾಜ್, ಎಚ್ ವೀರಭದ್ರಪ್ಪ, ಖಜಾಂಚಿ ಬಿ ರಾಜಶೇಖರ್, ಚೆನ್ನಯ್ಯಸ್ವಾಮಿ, ನಾಗರಾಜ್ ನಾಯಕ್, ವಸಂತಗೌಡ, ಶ್ರೀಶಂಕರ್ ವಿಬಿ, ನಜೀರ್ ಅಹಮದ್, ಅಯಾಜ್ ಮಸೂಮ್ ಶರೀಫ್, ಎಚ್ ವಸಂತ್ ಕುಮಾರ್ ಇನ್ನು ಅನೇಕ ಪಡಿತರ ವಿತರಕರು ಪಾಲ್ಗೊಂಡಿದ್ದರು.
ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗಂಗಾವತಿ ತಾಲೂಕಿನಾದ್ಯಂತ ಕಳೆದ ಎರಡು ತಿಂಗಳಿಂದ ಸೆಪ್ಟೆಂಬರ್, ನವೆಂಬರ್ ಹಾಗೂ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಆಹಾರ ಧಾನ್ಯಗಳನ್ನು ವಿತರಣೆ ಮಾಡಲು ತುಂಬಾ ಸಮಸ್ಯೆ ಆಗಿರುತ್ತದೆ. ಸದರಿ ತಿಂಗಳಲ್ಲಿ ಸುಮಾರು ಹದಿನೈದು ದಿನಗಳಿಂದ ಸರ್ವರ್ ತುಂಬಾ ಸಮಸ್ಯೆ ಆಗಿರುವುದರಿಂದ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಈ ತಿಂಗಳಿನ ಅಂತ್ಯಕ್ಕೆ ಕೇವಲ ಇನ್ನು ಐದು ದಿನಗಳು ಮಾತ್ರ ಉಳಿದಿದ್ದು, ಪಡಿತರ ಕಾರ್ಡುದಾರರಿಗೆ ಆಹಾರ ಧಾನ್ಯಗಳನ್ನು ವಿತರಿಸಲು ತುಂಬಾ ಕಷ್ಟಕರವಾಗಿದೆ. ಕಾರ್ಡುದಾರರು, ಅಂಗವಿಕಲರು, ಮಹಿಳೆಯರು, ವೃದ್ಧರು ದಿನವಿಡೀ ತಮ್ಮ ಕೂಲಿ ಕೆಲಸವನ್ನು ಬಿಟ್ಟು ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಲ್ಲಬೇಕಾಗಿರುವುದರಿಂದ ನ್ಯಾಯಬೆಲೆ ಅಂಗಡಿಯ ಅಂಗಡಿಯ ಕಾರ್ಡುದಾರರು ವಿತರಕರಿಗೆ ಮತ್ತು ಆಹಾರ ಇಲಾಖೆಯವರಿಗೆ ಇಡೀ ಶಾಪವನ್ನು ಹಾಕುತ್ತಿದ್ದಾರೆ. ಇದರಿಂದಾಗಿ ವಿತರಕರಿಗೆ ತುಂಬಾ ಒತ್ತಡದ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಆದ್ದರಿಂದ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗನೆ K S D C N I C ಮಂತ್ರ ಆರ್ಡಿ ಸರ್ವಿಸ್ ಲೋ ದೋಷಪೂರಿತವಾಗಿದ್ದು, ಸಮಯದ ಅಭಾವ ತುಂಬಾ ಕಡಿಮೆ ಇರುವುದರಿಂದ ಸರ್ವರ್ ಸಮಸ್ಯೆಯನ್ನು ಆದಷ್ಟು ತುರ್ತಾಗಿ ಸರಿಪಡಿಸಿ ಪಡಿತರದಾರರಿಗೆ ಆಹಾರ ಧಾನ್ಯಗಳನ್ನು ಹಂಚಿಕೆ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಈ- ಈ ಒಂದು ಮನವಿ ಕೊಡಲು ಇನ್ನೂ ಅನೇಕ ಜನ ವಿತರಕರು ಅಂಗ- ಅಂಗಡಿಯಲ್ಲಿ ಊಟ ಊಟ ಮಾಡಕ್ ಹೋಗೋಷ್ಟು ಸಮಯ ಇರ್ಲಾರ್ದಂಗೆ ಕಾರ್ಡ್ದಾರರು ಹಂಚಿಕೆ ಮಾಡ್ತಿದ್ದಾರೆ.
ಚಾಲು ಮಾಡ್ಯಾರ.
ಕಾರ್ಡ್ದಾರರು ಆ, ದಿನನಿತ್ಯ ಅಂಗಡಿಯವರಿಗೆ ಮತ್ತು ಆಹಾರ ಇಲಾಖೆಗೆ ಶಾಪ ಹಾಕ್ತಿದ್ದಾರೆ. ದಯಮಾಡಿ ಇದನ್ನ ಸಂಬಂಧಪಟ್ಟವರು ಆದ- ಆದಷ್ಟು ಬೇಗನೆ ತುರ್ತಾಗಿ ಇದನ್ನು ಸರಿಪಡಿಸಬೇಕಂತೇಳಿ ಗಂಗಾವತಿ ತಾಲೂಕಾ ಸರ್ಕಾರಿ ಪಡಿತರ ವಿತರಕರ ಸಂಘದಿಂದ ಈ ಒಂದು ಮನವಿ ಪತ್ರವನ್ನು ಆ, ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡಲಾಗುತ್ತದೆ.
ಅದು ಕಟ್ ಮಾಡು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.